ಮೇಟ್ಕಳ್ಳಿ ಪೊಲೀಸ್ ಸ್ಟೇಷನ್ ಅಥವಾ ಮೇಟ್ಕಳ್ಳಿ ಮೇನ್ ರೋಡ್ ಹತ್ರ ಇರೋ ಇಲ್ಲಿ ಒಬ್ಬರು ಆಂಟಿ ಮಸಾಲ ಮಜ್ಜಿಗೆ ಮತ್ತು ರಾಗಿ ಅಂಬಲಿ ಮಾಡ್ತಾ ಇದ್ದಾರೆ. ಇದ್ನ ಹೆಂಗೆ, ಏನು ಬೆನಿಫಿಟ್ ಅಂತ ಕೇಳೋಣ ಬನ್ನಿ. ಏನಿದು?
ಇದು ರಾಗಿ ಅಂಬಲಿ, ಇದು ಮಸಾಲೆ ಮಜ್ಜಿಗೆ. ಈ ರಾಗಿ ಅಂಬಲಿ ಬಿಸಿಲಿಗೆ ತುಂಬ ಒಳ್ಳೆಯದು. ಬಾಡಿ ಹೀಟ್ ಆಗಿರೋದಕ್ಕೆ ಅದು ಈ ಗರ್ಮಿಲಂತೂ ತುಂಬಾನೇ ಒಳ್ಳೆಯದು. ಇದು ರಾಗಿ ಅಂಬಲಿ 20 ರೂಪಾಯಿ, ಮಸಾಲೆ ಮಜ್ಜಿಗೆ 15.
ಎಷ್ಟು ಯಾವಾಗಿಂದ ಮಾಡ್ತಾ ಇದ್ದೀರಾ?
ಈಗ ಒಂದು 20 ವರ್ಷದಿಂದ ಮಾಡ್ತಾ ಇದ್ದೀನಿ. ಜನಗಳು ಸ್ವಲ್ಪ ಸಹಕರಿಸ್ಬೇಕು ಅನ್ಕೋತೀನಿ. ಏನೋ ಹೊಟ್ಟೆ ಪಾಡ್ಕೊಂಡು ಮಾಡ್ತಾ ಇರ್ತೀನಿ. ಎಲ್ಲ ನಿಮ್ಮ
ಒಂದು ರಾಗಿ ಅಂಬಲಿ ಕೊಡಿ, ಹೆಂಗೈತೆ ನೋಡು. ಬಿಸಿಲಿಗೆ ತುಂಬ ಒಳ್ಳೇದು ಅನಿಸುತ್ತೆ ಅಲ್ವಾ?
ಹೌದು, ತುಂಬ ಒಳ್ಳೇದಿದೆ. ಎಷ್ಟು ತಪ್ಪಾಗುತ್ತೆ ಅಂದರೆ ತುಂಬ ಬಾಡಿ ಕೂಲ್ ಆಗುತ್ತೆ ಇದು ಕುಡಿದ್ರೆ. ಮತ್ತೆ ಅಷ್ಟೇ ಹೊಟ್ಟೆ ಹಸಿನೂ ಇದಾಗುತ್ತೆ. ತುಂಬ ಚೆನ್ನಾಗಿದೆ. ಒಂದ್ಸತಿ ಬಂದು ಕುಡ್ದು ಟೇಸ್ಟ್ ನೋಡಿ, ನೀವೇ ಮತ್ತೆ ಬರ್ತೀರ.
ಯಾರೆಲ್ಲ ಮೈಸೂರಲ್ಲಿದ್ದೀರಾ ಅವರು ಮೇಟ್ಕಳ್ಳಿ ಹತ್ರ ಇರೋ ಪೋಸ್ಟ್ ಆಫೀಸ್ ಮತ್ತು ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿರೋ ರಾಗಿ ಅಂಬ್ಲಿನೂ ಮತ್ತು ಮಜ್ಜಿಗೆ ಮಾಡ್ತಿದ್ದಾರೆ. ಬಂದು ಟೇಸ್ಟ್ ಮಾಡಿ ನೋಡಿ. ನಾನು ಟೇಸ್ಟ್ ಮಾಡಿ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಬಂದು ಟೇಸ್ಟ್ ಮಾಡಿ. ಏನೇ ಮಜ್ಜಿಗೆ ಹಾಕಿ. ಸಾಕು. ಮಾಡ್ತಾ ಇದ್ದೀರಾ?
ನಾವು 20 ದಿವಸದಿಂದ ಮಾಡ್ತಾ ಇದ್ದೀನಿ.
ಅಂದರೆ ವ್ಯಾಪಾರ ಪರವಾಗಿಲ್ವಾ?
ಎಲ್ಲಿದ್ರು ಜನಗಳಿಗೆ ಯಾಕೆ ಸಾಮಾನ್ಯ ಗೊತ್ತಿಲ್ಲ. ಈಗ ಅದು ನಿಮ್ಮ ಕಡೆಯಿಂದ ಗೊತ್ತಾಗಿ ಜನ ಬಂದರೆ ನಮಗೊಂದು ಸ್ವಲ್ಪ ಅನುಕೂಲ. ಜನಗಳೇ ಸಹಕರಿಸ್ಬೇಕು.
ನಾವು ಸಪೋರ್ಟ್ ಮಾಡ್ತೀವಿ, ನಾವು ಹೇಳ್ತೀವಿ ಮಾಡೋಕ್ಕೆ. ನೀವು ಹಿಂಗೆ ಮಾಡ್ತಾಯಿರಿ, ನಮಗೂ ಒಳ್ಳೇದಾಗುತ್ತೆ. Okay, thanks.